ನಮಸ್ಕಾರ ಬಾಸು ಎಲ್ರಿಗೂ, welcome back. Latest tech news ಬಗ್ಗೆ ರೀಸೆಂಟಾಗಿ ನೋಡ್ಬೋದು, ಗೌರ್ಮೆಂಟ್ ಸರ್ಕಾರ ಕೂಡ ಒಂದು ನೋಟಿಫಿಕೇಶನ್ ಕೊಡ್ತು. ಎಲ್ಲರೂ ಕೂಡ ಸಾಕಷ್ಟು ಜನ ಯಾರ್ಯಾರು ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡಿದ್ರೋ ಎಲ್ಲರೂ ಹೋಗಿ ದಯವಿಟ್ಟು ನಿಮ್ಮ ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಲಿಂಕ್ ಮಾಡಿ ಅಂತಲೂ ಕೂಡ ಒಂದು ನೋಟಿಫಿಕೇಶನ್ ಕೊಟ್ಟಿತ್ತು. ಸಾಕಷ್ಟು ಕೂಡ ಡೇಟ್ಸ್ಗಳನ್ನ ಕೊಟ್ಟಿತ್ತು. ಬಟ್ ಆದರೆ ಕೆಲವೊಂದಿಷ್ಟು ಜನನು ಕೂಡ ಕೆಲವೊಬ್ಬರು ಲಿಂಕ್ನ ಮಾಡಿಸಿದ್ರು, ಕೆಲವೊಬ್ಬರು ಕೂಡ ಲಿಂಕ್ನ ಮಾಡಿಸಿಲ್ಲ ಇನ್ನೂ ಕೂಡ. ಅವ್ರಿಗೆ ಕೂಡ ಇದೊಂದು ಲಾಸ್ಟ್ ಚಾನ್ಸ್ನು ಕೂಡ ಅಂತ ಹೇಳಿದೆ ಸರ್ಕಾರ. ಯಾವ ಡೇಟಪ್ಪ ಅಂತಂದರೆ ಡಿಸೆಂಬರ್ 31ನೇ ತಾರೀಕು ಒಳಗಡೆ ಎಲ್ಲರೂ ಕೂಡ ನಿಮ್ಮ ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರನ್ನು ಲಿಂಕ್ ಮಾಡಿಸ್ಲೇಬೇಕು ಕಡ್ಡಾಯವಾಗಿ. ಅಕಸ್ಮಾತಾಗಿ ನೀವೇನಾದರೂ ಮೊಬೈಲ್ ನಂಬರ್ನ ಲಿಂಕ್ ಮಾಡಿಸಿಲ್ಲ ಅಂತಂದರೆ ನಿಮ್ಮ ಪ್ಯಾನ್ ಕಾರ್ಡನ್ನು ಡಿಆಕ್ಟಿವೇಟ್ ಮಾಡ್ತೀವಿ ಅಂತ ಏನೋ ಕೂಡ ಒಂದು ಅಧಿಕ ಸೂಚನೆಯನ್ನು ಕೊಟ್ಟಿದೆ ಇವಾಗ ಗೌರ್ಮೆಂಟ್ ಸರ್ಕಾರ. ದಯವಿಟ್ಟು ಅದಕ್ಕಾಗಿ ನೀವು ಯಾರ್ಯಾರು ನಿಮ್ಮ ಮೊಬೈಲ್ ನಂಬರ್ನ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಲ್ವೋ ದಯವಿಟ್ಟು ಹೋಗಿ ಲಿಂಕ್ ಮಾಡಿಸಿ ಅಂತ ಕೇಳ್ತೀನಿ ದಯವಿಟ್ಟು. ಆ್ಯಂಡ್ ನೆಕ್ಸ್ಟ್ ನಿಮಗೇನಾದರೂ ಲಿಂಕ್ ಮಾಡಿಸಿಲ್ಲಪ್ಪ ಅಂದರೆ ನಿಮಗೆ ಯಾವ ರೀತಿ ಪರಿಣಾಮ ಆಗಬಹುದು ಅಂತಂದರೆ, ನಿಮಗೆ ಪ್ಯಾನ್ ಕಾರ್ಡ್ ಡಿಆಕ್ಟಿವೇಟ್ ಆದರೆ ನಿಮಗೆ ಬ್ಯಾಂಕ್ನಲ್ಲಿ ಹಣನೂ ಕೂಡ ವಿಡ್ರಾ ಆಗಲ್ಲ, ಅದೊಂದು ಸಮಸ್ಯೆ ಆಗುತ್ತೆ. ಇನ್ನೊಂದು ಕೂಡ ನಿಮಗೆ ಲೋನು ಕೂಡ ಎಲ್ಲೂ ಕೂಡ ಸಿಗದೆ ಇರೋ ರೀತಿ ಆಗಿಬಿಡುತ್ತೆ. ಹಾಗಾಗಿ ಆ ಸಮಸ್ಯೆಗೆ ಯಾರೂ ಕೂಡ ಒಳಗಾಗಕ್ಕೆ ಹೋಗಬೇಡಿ ದಯವಿಟ್ಟು. ಡಿಸೆಂಬರ್ 31ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ದಯವಿಟ್ಟು ಯಾರು ಹೋಗಿ ಲಿಂಕ್ನ ಮಾಡಿಸಿಲ್ಲ, ಲಿಂಕ್ನ ಮಾಡಿಸ್ಕೊಳ್ಳಿ ಅಂತ ಕೇಳ್ತೀನಿ. ಅದೇ ರೀತಿ ಕೂಡ ಕೆಲವೊಂದಿಷ್ಟು ಜನ ಆಧಾರ್ ಕಾರ್ಡ್ನು ಸಹ ಕೆಲವರು ಅಪ್ಡೇಟನ್ನು ಮಾಡಿಸ್ಕೊಳ್ದಿರುತ್ತ. ಎಲ್ಲರೂ ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಅದೇ ರೀತಿ ಕೂಡ ನಿಮಗೆ ಆ ಆಧಾರ್ ಕಾರ್ಡ್ ಆ್ಯಂಡ್ ನಿಮ್ಮ ಆಧಾರ್ ಕಾರ್ಡ್ಗೆ ನಿಮ್ಮ ನಂಬರ್ನ ಲಿಂಕ್ ಮಾಡುವ. ಎಷ್ಟು ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟು. ಆ್ಯಂಡ್ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Yes, thank you so much. ನಿಮಗೆ ಈ ವಿಡಿಯೋ ಇಷ್ಟ ಆಗಿ ಈ ವಿಡಿಯೋ ಏನಾದರೂ ನಿಮಗೆ ಯಾರ್ಯಾರು ನಿಮ್ಮ ಜನ ಯಾರ್ಯಾರು ಇನ್ನು ಬ್ಯಾಂಕ್ ಅಕೌಂಟಿಗೆ ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರ್ನ ಲಿಂಕ್ ಮಾಡಿಲ್ವೋ ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. Yes, thank you so much and next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.